ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಫ್ರಿಡ್ಜ್ ಇಲ್ಲದೆ ಇರೋವಂಥವ್ರಿಗೆ ತುಂಬಾ ಉಪಯೋಗ ಆಗುವಂತಹ ಒಂದು ಟಿಪ್ಸ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಈ ರೀತಿ ವಾಟರ್ ಬಾಟ್ಲುಗಳೇನಾದರೂ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಎಸೆಯೋದಕ್ಕೆ ಹೋಗಬೇಡಿ. ಈ ವಾಟರ್ ಬಾಟ್ಲಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಹಾಗೆಯೇ ನಿಮ್ಮ ತುಟಿ ಯಾವಾಗಲೂ ಹೊಡೆದಾಗೆ ಒಣಗ್ದಾಗೆ ಇರುತ್ತಾ? ಹಾಗಾದರೆ ತುಟಿ ಯಾವಾಗಲೂ ಸಾಫ್ಟಾಗಿ ಇಟ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ನೀರಿನ ಬಾಟ್ಲಿಂದ ಏನು ಉಪಯೋಗ ಇರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬನ್ನಿ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಥರ ನೀರಿನ ಬಾಟ್ಲಾದ್ರೂ ಆಗುತ್ತೆ, ಇಲ್ಲ ಜ್ಯೂಸ್ ಬಾಟ್ಲಾದ್ರೂ ಆಗುತ್ತೆ. ನೀವೇನಾದರೂ ಜ್ಯೂಸ್ ಬಾಟ್ಲು ತೊಗೊಂಡ್ರಿ ಅಂತ ಅಂದರೆ ಜ್ಯೂಸಿಂದು ಸ್ಮೆಲ್ಲೆಲ್ಲ ಹೋಗೋವರೆಗೂ ಆ ಬ ಕ್ಯಾಪ್ನ ಓಪನ್ ಮಾಡಿಟ್ಟು ಚೆನ್ನಾಗಿ ಅದನ್ನು ಗಾಳಿ ಆಡೋದಕ್ಕೆ ಇಟ್ಬಿಟ್ಟು ಸ್ಮೆಲ್ ಹೋಗೋವರೆಗೂ ಒಣಗಿಸ್ಕೋಬೇಕಾಗುತ್ತೆ. ಇಲ್ಲ ತೊಳೆದಾದ್ರೂ ನೀ ಅದನ್ನು ಚೆನ್ನಾಗಿ ಒಣಗಿಸ್ಕೋಬೋದು. ಈ ಥರ ನೀರಿನ ಬಾಟ್ಲ್ ಏನಾದ್ರು ತೊಗೊಂಡ್ರಿ ಅಂತ ಅಂದರೆ ತೊಳೆಯೋದೇನು ಅವಶ್ಯಕತೆ ಇರಲ್ಲ. ನೀರು ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ಒಣಗಿಸ್ಕೊಂಡ್ರೆ ಆಯಿತು. ಒಂದು ವರ್ಷ ಅಲ್ಲ, ಎರಡು ವರ್ಷ ಆದ್ರೂ ಕೂಡ ಕಾಳು ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ. ನಮ್ಮನೆಗಳಲ್ಲೆಲ್ಲ ಫ್ರಿಡ್ಜ್ ಇಲ್ಲ, ಸೊ ನಾವೇನಾದರೂ ಕಾಳುಗಳನ್ನ ಇಟ್ಕೋಬೇಕು ಅಂತಂದರೆ ಇದೇ ರೀತಿ ಇಟ್ಕೊಳ್ಳೋದು. ನಾನಿಲ್ಲಿ ಕಡಲೆಬೇಳೆ, ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನ ತೋರಿಸ್ತಾ ಇದ್ದೀನಿ. ನೀವು ಯಾವ ಕಾಳನ್ನಾದ್ರೂ ಕೂಡ ಈ ರೀತಿ ಆ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಬೋದು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕಾಳುಗಳನ್ನ ಎತ್ತಿಟ್ಕೊತಾ ಇದ್ದೀನಿ. ನಿಮ್ಗೇನಾದ್ರು ಜಾಸ್ತಿ ಇತ್ತು ಅಂತ ಅಂದರೆ ಇವಾಗ ಜ್ಯೂಸ್ ಬಾಟ್ಲು, ನೀರಿನ ಬಾಟ್ಲು ಎರಡು ಲೀಟ್ರದೆಲ್ಲ ಇರುತ್ತಲ್ವ, ಅದನ್ನು ತೊಗೊಂಡು ಇಟ್ಕೊಂಡ್ರೆ ಆಯಿತು. ಯಾವುದೇ ಕಾಳನ್ನಾದ್ರೂ ಅಷ್ಟೇ ಮಾಮೂಲಿಯಾಗಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಅಥವಾ ಪ್ಲಾಸ್ಟಿಕ್ ಕವರ್ಗೆ ಕಟ್ಟಿ ಎತ್ತಿಟ್ಕೊಂಡ್ರೆ ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಏನು ಒಂದು ಒಂದು ತಿಂಗಳು ಎರಡು ತಿಂಗಳ ಹತ್ರ ಅಷ್ಟೇ ಇಡ್ಬೋದು ಮಿನಿಮಮ್ ಅಂತ ಅಂದರೆ. ಈ ರೀತಿ ನೀವು ಬಾಟ್ಲಿಗೆ ಹಾಕಿ ನೀವು ಎತ್ತಿಟ್ಕೊಂಡ್ರಿ ಅಂತ ಅಂದರೆ ಒಂದು ವರ್ಷದ ತನಕನಾದ್ರೂ ಇಟ್ಕೊಬೋದು. ಒಂದು ವರ್ಷ ಆದಮೇಲೆ ಬೇಕಿದ್ರೆ ಮತ್ತೆ ಒಣಗಿಸಿ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಬೋದು. ಸ್ವಲ್ಪನೂ ಹುಳ ಆಗೋದಿಲ್ಲ. ಬಾಕ್ಸ್ಗಳಲ್ಲಿ ಇಟ್ಕೊಂಡಿದ್ದಾಗ ಹುಳ ಆಗ್ಬಿಡುತ್ತೆ ಅಂತ ಕೆಲವೊಂದು ಟೈಮು ಮಾತ್ರೆನ ತಂದಿಡ್ತಾ ಇದ್ದೆ ನಾನು. ಎಷ್ಟು ದಿನ ಅಂತ ತಂದಿಡೋಕ್ಕಾಗುತ್ತೆ? ಸೊ ಈ ರೀತಿ ಆದರೆ ಇದಕ್ಕೆ ಮಾತ್ರೆನೂ ಬೇಡ, ಏನೂ ಬೇಡ. ಬಾಟ್ಲು ಒಂದು ಚೆನ್ನಾಗಿ ನೀರಿಲ್ದಿರೋ ರೀತಿ ಒಣಗಿಸಿ ಇಟ್ಕೊಂಡ್ರೆ ಸಾಕು. ಹಾಗೆಯೇ ಕಾಳೆಲ್ಲ ತುಂಬಿದಾಗ ನೀಟಾಗಿ ಟೈಟಾಗಿ ಕ್ಯಾಪ್ನ ಹಾಕಬೇಕಾಗುತ್ತೆ. ಸ್ವಲ್ಪ ಗಾಳಿ ಏನಾದರೂ ಹೋಗೋ ಥರ ಇತ್ತು ಅಂತ ಅಂದರೆ ಆವಾಗ್ಲೂ ಕೂಡ ಹುಳ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋವಂಥದ್ದು, ಎಲ್ಲ ಕಾಳುಗಳನ್ನೂ ಹಾಕಿದ ಮೇಲೆ ಆ ಮುಚ್ಚಳ ಇದೆಯಲ್ಲ ಅದನ್ನು ಟೈಟಾಗಿ ಹಾಕಬೇಕಾಗುತ್ತೆ. ಇನ್ನು ಯಾವ್ಯಾವ ಕಾಳನ್ನ ಇಡ್ಬೋದು ಈ ರೀತಿ ಅಂತ ಅಂದರೆ ನೀವು ಯಾವ ಕಾಳು ಬೇಕಾದ್ರೂ ಇಡ್ಬೋದು. ಹೆಸ್ರು ಕಾಳು, ಕಡಲೆಕಾಳು, ಕಡಲೆ ಬೀಜ, ಕಡಲೆಬೇಳೆ, ಆಮೇಲೆ ತೊಗರಿ ಕಾಳು, ತೊಗರಿ ಬೇಳೆ, ತಡ್ನಿ ಕಾಳು, ತಡ್ನಿ ಬೇಳೆ, ಹಾಗೆಯೇ ಉದ್ದಿನ ಬೇಳೆ, ಉದ್ದಿನ ಕಾಳು, ಯಾವುದಾದ್ರೂ ಪ್ರತಿಯೊಂದು ಕಾಳು ಐಟಮು ನಿಮಗೆ ಯಾವುದು ಬೇಗ ಹುಳ ಆಗುತ್ತೆ ಅಂತ ಅನಿಸುತ್ತೆ ಅಂಥದ್ದನ್ನೆಲ್ಲ ಈ ರೀತಿ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ನಿಮಗೆ ಫ್ರಿಜ್ ಅವಶ್ಯಕತೆಯೇ ಇರೋದಿಲ್ಲ. ಫ್ರಿಜ್ಜಲ್ಲಿ ಹೇಗೆ ಎಷ್ಟು ದಿನ ಆದ್ರೂ ಹುಳ ಆಗದೇ ಇರುತ್ತೋ ಅದೇ ರೀತಿ ನೀವು ಈ ಥರ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಒಂದು ಅಂದರೆ ಒಂದು ಹುಳನೂ ಆಗೋದಿಲ್ಲ. ಒಂದರಿಂದ ಒಂದೂವರೆ ವರ್ಷದ ತನಕನೂ ಕೂಡ ಇಡ್ಬೋದು. ಆಮೇಲೆ ಬೇಕಿದ್ರೆ ಇನ್ನೂ ಇತ್ತು ಅನಿಸಿದ್ರೆ ಚೆನ್ನಾಗಿ ಒಣಗಿಸಿ ಮತ್ತೆ ಸ್ಟೋರ್ ಮಾಡ್ಕೋಬೋದು. ಇನ್ನು ಜ್ಯೂಸ್ ಬಾಟ್ಲುಗಳನ್ನ ತೊಗೊಂಡ್ರೆ ನೀವು ಜ್ಯೂಸಿಂದು ಸ್ವಲ್ಪನೂ ಇವಾಗ ಒಂದು ಲಾಸ್ಟಲ್ಲಿ ಹನಿ ಹನಿ ಎಲ್ಲ ಇರುತ್ತಲ್ವ, ಆ ಥರ ಸ್ವಲ್ಪನೂ ಇರಬಾರ್ದು. ಚೆನ್ನಾಗಿ ಒಣಗಿಸ್ಕೊಬೇಕು. ಏನಿಲ್ಲ, ಅದು ಜ್ಯೂಸಿನ ಬಾಟ್ಲು ಕ್ಯಾಪ್ ಮುಚ್ಚಳನ ತೆಗೆದು ಇಟ್ಟಿದ್ರೆ ಗಾಳಿ ಆಡ್ತಾ ಇರುತ್ತಲ್ವ, ಸೊ ಆವಾಗ ಚೆನ್ನಾಗಿ ಅದ್ರ ಸ್ಮೆಲ್ಲೆಲ್ಲ ಹೋಗಿ ಒಣಗ್ದಂಗಾಗಿರುತ್ತೆ. ಆಮೇಲೆ ನೀವು ಕಾಳನ್ನ ತುಂಬಿಟ್ಕೊಬೋದು. ನಾನು ಆಗಲೇ ಹೇಳ್ದಾಗೆ ಸ್ವಲ್ಪ ಏನಾದರೂ ಸ್ಮೆಲ್ ಏನಾದರೂ ಇತ್ತು ಅಂದರೆ ಆ ಕಾಳುಗಳನ್ನ ಹಾಕಿ ನೀವು ಕ್ಯಾಪ್ನ ಹಾಕಿರ್ತೀರಲ್ವ, ಅದು ಗಾಳಿ ಆಡ್ತಾ ಇರೋದಿಲ್ಲ, ಆ ಸ್ಮೆಲ್ಲು ಒಳಗಡೆನೆ ಸುತ್ತಿ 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 ಆ ಕಾಳುಗಳೆಲ್ಲ ಸ್ಮೆಲ್ ಬಂದಿರುತ್ತೆ. ಸುಮ್ಮನೆ ಆ ಕಾಳುಗಳೆಲ್ಲ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ನೀವೇನಾದರೂ ಜ್ಯೂಸ್ ಬಾಟ್ಲುಗಳನ್ನ ನೀಟಾಗಿ ಒಣಗಿಸಿ ಅದಕ್ಕೆ ಕಾಳುಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರಿ ಅಂತ ಅಂದರೆ ವಾಟ್ರ್ ಬಾಟ್ಲುಗಳಲ್ಲಿ ಇಟ್ಟಿರ್ತೀವಲ್ಲ, ಅದಕ್ಕಿಂತ ಇನ್ನೂ ಒಂದು ಎರಡು ತಿಂಗಳು ಜಾಸ್ತಿ ಕಾಳುಗಳನ್ನ ಇಡ್ಬೋದು. ಅದರಲ್ಲೂ ಕೂಡ ಬೇಗ ಹುಳ ಆಗೋದಿಲ್ಲ. ಮತ್ತೆ ಬೇಕು ಅಂದರೆ ಒಣಗಿಸಿ ಎತ್ತಿಟ್ಕೊಬೋದು. ನಾನಂತೂ ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೆ, ಕಾಳುಗಳು ಬೇಗ ಹುಳ ಆಗ್ತಾಯಿತ್ತು. ಈ ಟ್ರಿಕ್ಸ್ನ ಉಪಯೋಗಿಸಿದ ಮೇಲೆ ವರ್ಷದ ತನಕ ಕಾಳುಗಳನ್ನ ಇಟ್ಕೊಂಡು ನಾನು ಉಪಯೋಗಿಸ್ಕೊತೀನಿ. ಈ ಒಂದು ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟು, ತುಟಿ ಯಾವಾಗಲೂ ಹೊಡೆಯುತ್ತೆ ಒಣಗುತ್ತೆ ಅನ್ನೋವಂಥವ್ರಿಗೆ ಒಂದು ಸೂಪರ್ ಆಗಿರುವಂತಹ ಮನೆಮದ್ದು, ಹಾಗೆಯೇ ಮನೆಯಲ್ಲೇ ಇರುವಂಥದ್ರಲ್ಲಿ ಹೇಗೆ ಸಾಫ್ಟಾಗಿ ಇಟ್ಕೊಳ್ಳೋದು ತುಟಿನ ಅನ್ನೋದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಬೀಟ್ರೋಟ್ ಸಿಪ್ಪೆ ಇದೆಯಲ್ವಾ, ಅಂದರೆ ಅದನ್ನು ಹೆರಿದಾಗ ಬರುತ್ತಲ್ವ, ಅದರಲ್ಲೂ ಕೂಡ ನಾವು ತುಟಿನ ಸಾಫ್ಟಾಗಿ ಇಟ್ಕೊಬೋದು. ಬೀಟ್ರೋಟು ಅಥವಾ ಬೀಟ್ರೋಟು ಎರೆದಿರ್ತೀವಲ್ವ, ಆ ಸಿಪ್ಪೆ ಯಾವುದಾದ್ರೂ ಕೂಡ ಆಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ತುಟಿಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಬೆಳಗ್ಗೆ ಒಂದು ಸಲ, ರಾತ್ರಿ ಒಂದು ಸಲ. ತುಂಬ ಹೊಡೆದಿದೆ ಅನ್ನೋವಂಥವ್ರು ಬೆಳಗ್ಗೆ ಮತ್ತು ರಾತ್ರಿ ಅಪ್ಲೈ ಮಾಡ್ಕೊಳ್ಳಿ. ಅದು ಸಾಫ್ಟ್ ಆಗ್ತಾ ಬರ್ತಾ ಇದೆ ಅಂತ ಅನ್ನೋವಂಥ ಟೈಮಲ್ಲಿ ವಾರದಲ್ಲಿ ಒಂದು ಮೂರು ದಿನ ಮಾಡಿಕೊಂಡ್ರೆ ಆಯಿತು, ಅಥವಾ ವಾರದಲ್ಲಿ ಒಂದು ಎರಡು ದಿನ ಮಾಡಿಕೊಂಡ್ರೆ ಆಯಿತು. ಒಟ್ಟು ತುಟಿ ಸಾಫ್ಟ್ ಆಗೋವರೆಗೂ ಪ್ರತಿದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮಾಡಿಕೊಂಡ್ರೆ ತುಟಿ ಬಣ್ಣನೂ ಕೂಡ ಬದಲಾಗುತ್ತೆ. ಕೆಲವೊಬ್ಬೊಬ್ರು ತುಟಿ ಕಪ್ಪುಗಿರುತ್ತೆ, ಹಾಗೆಯೇ ಬೆಳ್ಳಗಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಅವ್ರ ತುಟಿ ಬಣ್ಣನೂ ಕೂಡ ಬದಲಾಗುತ್ತೆ, ಹಾಗೆಯೇ ತುಟಿ ತುಂಬಾ ಸಾಫ್ಟ್ ಆಗುತ್ತೆ. ಇದನ್ನು ಹಚ್ಚಿ ತೊಳೆಯೋ ಅವಶ್ಯಕತೆ ಏನಿಲ್ಲ, ಹಚ್ಚಿ ಹಾಗೆ ಬಿಟ್ಕೊಂಡ್ರೂ ಕೂಡ ಆಗುತ್ತೆ. ಬೇಡ ಅಂತ ಅಂದರೆ ಹಚ್ಚಿ ಒಂದು ಕಾಲು ಗಂಟೆ ಆದಮೇಲೆ ತೊಳ್ಕೊಂಡ್ರೆ ಆಯಿತು. ನನ್ನ ತುಟಿ ಯಾವಾಗ್ಲೂ ಒಣಗ್ದಾಗೆ ಅಂತಲೇ ಅನಿಸ್ತಾ ಇತ್ತು. ಹಾಗೆಯೇ ಶಿವರಾತ್ರಿ ಹಬ್ಬದ ಟೈಮ್ ಬಂತು ಅಂತ ಅಂದರೆ ತುಟಿ ಎಲ್ಲ ಬಿರುಕು ಬಿರುಕು ಬಿಟ್ಟಾಗ ಅನಿಸ್ತಾ ಇತ್ತು. ನನ್ನ ಟೈಮು ತುಟಿ ಮಧ್ಯದಲ್ಲಿ ಹೊಡೆದು ಬ ರಕ್ತ ಬರೋ ಥರನೂ ಕೂಡ ಆಗ್ತಾ ಇತ್ತು. ಬೀಟ್ರೋಟ್ನ ತುಟಿಗೆ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ತುಂಬಾ ಸಾಫ್ಟ್ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಸಾಫ್ಟಾಗಿ ಕಾಣಿಸ್ತಿದೆ ಅಂತ. ಯಾವುದೇ ರೀತಿ ವ್ಯಾಸ್ಲಿನ್ ಬೇಡ, ಲಿಬ್ಬಮ್ ಬೇಡ, ಏನೂ ಬೇಡ. ಇದನ್ನು ಅಪ್ಲೈ ಮಾಡಿದ್ರೆ ತುಂಬಾ ಉಪಯೋಗ ಆಗುವಂತಹ, ಹಾಗೆಯೇ ಯಾವುದೇ ರೀತಿ ಖರ್ಚಿಲ್ದಿರೋಂತಹ ಎರಡು ಟಿಪ್ಸ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.